ಮೈಕ್ರೋ ಫೈನಾನ್ಸು ಬರೀ ಕರ್ನಾಟಕ ಅಷ್ಟೆಲ್ಲ, ಥ್ರೂಔಟ್ ಇಂಡಿಯಾ ಇದೆ. ಇಡೀ ದೇಶಾದ್ಯಂತ ಇದು ಬಂದ್ ಆಗ್ಬೇಕಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ರಾಮುಲು ಅವರು is a tall leader ಇದ್ದಾರೆ, ಆ ಸಮಾಜದಲ್ಲಿ ಕೂಡ ಟಾಲ್ ಲೀಡರ್ ಇದ್ದಾರೆ, ನಮ್ಮ ಜಿಲ್ಲೆಯಲ್ಲಿ ಒಬ್ಬ ಟಾಲ್ ಲೀಡರ್ ಬಂದ್ರೆ ನಮ್ಮ ಪಕ್ಷಕ್ಕೆ ಬಂದ್ರೆ ಅನುಕೂಲ ಆಗ್ತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ.
ದೇಶಾದ್ಯಂತ ಮೈಕ್ರೋ ಫೈನಾನ್ಸ್ಗಳು ಬಂದ್ ಆಗಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವ ಸಂತೋಷ್ ಲಾಡ್ ಮಾತನಾಡಿದ್ದಾರೆ. ಮೈಕ್ರೋ ಫೈನಾನ್ಸ್ಗಳು ರಾಜ್ಯವಷ್ಟೇ ಅಲ್ಲ, ಇಡೀ ದೇಶದಲ್ಲೆಡೆ ದೊಡ್ಡ ಸಮಸ್ಯೆ ಆಗಿದೆ. ಈ ಮೈಕ್ರೋ ಫೈನಾನ್ಸ್ಗಳು ಬಂದ್ ಆಗಬೇಕು ಅಂತ ಹೇಳಿದ್ರು. ಹಾಗೆ Sri Ramulu ಕಾಂಗ್ರೆಸ್ ಬರುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಅವರು ರಿಯಾಕ್ಟ್ ಮಾಡಿದ್ದಾರೆ. Sri Ramulu ಅವರು ನನಗೆ ತುಂಬಾ ವೈಯಕ್ತಿಕವಾಗಿ ಹತ್ತಿರದವರು, ಒಳ್ಳೆ ಸ್ನೇಹಿತರು. ಕಾಂಗ್ರೆಸ್ಗೆ ಬಂದ್ರೆ ಅವರನ್ನ ನಾನು welcome ಮಾಡ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ.
ಮೈಕ್ರೋ ಫೈನಾನ್ಸು ಬರೀ ಕರ್ನಾಟಕ ಅಷ್ಟೆಲ್ಲ, ಥ್ರೂಔಟ್ ಇಂಡಿಯಾ ಇದೆ. ಇದು ಭಾಳಷ್ಟಲ್ಲಿ ನಾವು ಎಲ್ಲರೂ ಪಕ್ಷಾತೀತವಾಗಿ ಭಾಳ ಜನರು ಇದ್ರ ಬಗ್ಗೆ ಕನ್ಸರ್ನ್ ತೋರಿಸಿದ್ರೆ ಮಾತನಾಡಿದ್ದಾರೆ. ಇದು ಮಲ್ಟಿನ್ಯಾಷನಲ್ ಕಂಪ್ನಿಗಳು, ಇಂಡಿಯಾದಲ್ಲಿರ್ತಕ್ಕಂಥ ಟಾಪ್ ಕಂಪ್ನೀಸ್ಗಳು, ಆಮೇಲೆ ನಮ್ಮ ನ್ಯಾಷನಲೈಸ್ ಬ್ಯಾಂಕ್ ಕೂಡ ಇದಕ್ಕೆ ಅವ್ರೇನು ಮಾಡ್ತಾರೆ, ಕೆಲವು ಈ ಫೈನಾನ್ಸಸ್ ಏಜೆನ್ಸೀಸ್ಗಳಿಗೆ ಅವ್ರ ಹತ್ರ ದುಡ್ಡು ತೊಗೊಳ್ತಾರೆ. ಅಂದರೆ ಫಾರ್ ಎಕ್ಸಾಂಪಲ್ ನಾನು ಐದು ಕೋಟಿ ರೂಪಾಯಿ ಏನಾರ ಬೈ ಚಾನ್ಸ್ ಬ್ಯಾಂಕ್ನಾಗ ಡಿಪಾಸಿಟ್ ಕೊಟ್ಟರೆ ಎಫ್ ಡಿ ಆಗಿ, ಅದ್ರ ಮೇಲೆ ತ್ರೀ ಟೈಮ್ಸು ಫೋರ್ ಟೈಮ್ಸ್ ದುಡ್ಡು ಕೊಟ್ಬಿಟ್ಟು ಈ ಸ್ತ್ರೀಶಕ್ತಿ ಸ್ವಶಕ್ತಿ ಗುಂಪುಗಳಿಗೆ ಅವ್ರು ಮಾಡ್ತಕ್ಕಂಥ ಕೆಲಸ ಥ್ರೂ ನನ್ನ ಏಜೆನ್ಸಿ ಥ್ರೂ ಮಾಡ್ತಾರೆ. ಅದ್ರ ಮೇಲೆ ಅವರು ಇಂಟ್ರೆಸ್ಟ್ ಕಲೆಕ್ಟ್ ಮಾಡ್ತಾರೆ, ಅದ್ರ ಮೇಲೆ ಇವ್ರು ಮತ್ತೆ ಎಕ್ಸ್ಟ್ರಾ ಇಂಟ್ರೆಸ್ಟ್ ಹಾಕಿ ಈ ಲೆವೆಲಿಗೆ ಬಂದಿದೆ. ಇದೆಲ್ಲೋ ಒಂದು ಇಡೀ ದೇಶಾದ್ಯಂತ ಇದು ಬಂದಾಗಬೇಕಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಒಂದ್ ಕಡೆ ರಾಜ್ಯ ಸರ್ಕಾರದಿಂದ ಏನು ಆ, ಈಗ ಸಿ ಎಂ ಅವ್ರು ಮೀಟಿಂಗ್ ಮಾಡ್ತಾ ಇದ್ದಾರೆ ಬೆಳಗ್ಗೆ, ಒಂದು ಸ್ಪಷ್ಟವಾದಂಥ ಒಂದು ನಿರ್ಧಾರ ಬರುತ್ತೆ ಅಂತಕ್ಕಂಥ ಭರವಸೆ ಇದೆ ಸರ್.
ಇಲ್ಲ, ಖಂಡಿತವಾಗ್ಲೂ ನಾವು ಕೂಡ ಎಲ್ಲರೂ, ಯಾಕಂದ್ರೆ ಇದರಲ್ಲಿ ಎರಡಿದೆ, ಒಂದು ಸಾಧಕ ಬಾಧಕನೂ ನೋಡಬೇಕು. ಈಗ ದುಡ್ಡು ಸಿಗ್ತಾ ಇದೆ, ಒಂದೇಟಿಗೆ ನಿಂದ್ರಿಸ್ತಕ್ಕಂಥದ್ದು ಎಷ್ಟು ಸರಿ ಎಷ್ಟು ತಪ್ಪು ಅಂತಕ್ಕಂಥದ್ದು ಸರ್ಕಾರಗಳಿದ್ದಾವೆ, ಅದಕ್ಕಿರ್ತಕ್ಕಂಥ ಇಲಾಖೆನೂ ಇದೆ. ಭಾಳ ಜನರು ಅದ್ರ ಬಗ್ಗೆ ವಿಚಾರ ಮಾಡಿ ಸರ್ಕಾರ ಒಂದು ನಿರ್ಣಯ ತೊಗೊಳ್ತದೆ.
ಸರ್, ಈಗ ವಿಜಯಪುರ ವಿಜಯಪುರದಲ್ಲಿ
ಕೆಲವೊಬ್ಬರು ತಾಳಿಗಳನ್ನೆಲ್ಲ ಕಳ್ಸಿದಾರೆ ಸರ್. ತಾಳಿ ತಾಳಿನೆಲ್ಲ ಕಳ್ಸಿದಾರೆ ಸಿ ಎಂಗೆ, ಗೃಹ ಸಚಿವರಿಗೆ.
ಅಲ್ಲಿ ಒಪ್ಕೊಂಡು ನೋಡ್ದ,
ಸರ್ ಸರ್ ವಿಜಯಪುರ ವಿಜಯಪುರದಲ್ಲಿ ಆದಂಥ ಒಂದು ಕಾರ್ಮಿಕರ ಮೇಲೆ ಘ- ಘಟನೆ ಆಯ್ತಲ್ಲ ಸರ್, ಅದು ಎಲ್ಲಿ ಬಂತು ಸರ್ ತನಿಖೆಗೆ?
ತನಿಖೆ ಆಗಿದೆ, ಅರೆಸ್ಟ್ ಆಗಿದ್ದಾರೆ, ಕೇಸ್ ಆಗಿದೆ.
ಅದು ಆ ರೀತಿ ಭಾಳ ಮೆಮೊರೇಬಲ್ ಆಗಿದೆ ಸರ್.
ಯಾರು ಮಾಡಬಾರ್ದ್ರಿ, ಯಾರು ಮನುಷ್ಯ ಮೂರೊಪ್ಪತ್ತು ಊಟ ಮಾಡೋ ಮನುಷ್ಯ ಆ ಥರ ಮಾಡಲ್ಲ, ಇನ್ಹ್ಯೂಮನ್ ಅಂತ ಹೇಳ್ತಾರೆ ಅದಕ್ಕೆ. ಇದು ಇದು ಮನಸ್ಥಿತಿ ಅರ್ಥ ಆಗತ್ತೆ. ಇದು ಇದು ಕಾನೂನು ಅದೆಲ್ಲ ಎರಡನೇ ವಿಚಾರ, ಬಟ್ ಮನಸ್ಥಿತಿ ಹೆಂಗಿದೆ ನೋಡ್ರಿ ಮನುಷ್ಯಂದು. ಅರ್ಥ
ಸರ್, ರಾಮುಲು ಅವ್ರನ್ನ ಯಾವ ತರ
ಸರ್, ರಾಮುಲು ಅವರು ಕಾಂಗ್ರೆಸ್ ಬರ್ತಾರೆ ಅನ್ನೋ ಚರ್ಚೆ ನಡೀತಾ ಇದೆ.
ನನಗೆ ನಿಮ್ಮ ಮುಖಾಂತರ ಮಾಹಿತಿ ಇರ್ತಕ್ಕಂಥದ್ದು ನಮ್ಮ ಜಿಲ್ಲೆಯವರೇ.
ಅಲ್ಲ
ನನಗೆ ಅಲ್ಲ, ರಾಮುಲು ಅವ್ರ ಬಗ್ಗೆ ಅತ್ಯಂತ ಗೌರವ ಇದೆ ನನಗೆ. Is always a great friend of mine. ಅವರು ನಮ್ಮ ಪಕ್ಷಕ್ಕೆ ಬಂದರೆ ನಾವಂತೂ ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೀವಿ. ಇನ್ನು ಉಳ್ಕಿದ್ದೆಲ್ಲ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಜಿಲ್ಲಾಧ್ಯಕ್ಷ, ನಮ್ಮ ಜಿ ನಮ್ಮ ಜಿಲ್ಲೆ ಎಲ್ಲ ಮುಖಂಡರುಗಳಿಗೆ ಅವರೆಲ್ಲರೂ ನಿರ್ಣಯ ತಗೊಳ್ತಾರೆ ಅದ್ರ ಬಗ್ಗೆ.
ಯಾಕಂದ್ರೆ ಬಹಿರಂಗವಾಗಿ ಕಾಂಗ್ರೆಸ್ನವರು ನಮ್ಗೆ ಆಹ್ವಾನ ಮಾಡಿದ್ದಾರೆ, ಅದರ ಬಗ್ಗೆ ಚಿಂತೆ
ಅಧ್ಯಕ್ಷರು ನಿನ್ನೆ ಒಂದ್ ಮಾತು ಹೇಳಿದ್ರು.
ಹ್ಞೂ
ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಅಧ್ಯಕ್ಷರು ನಿನ್ನೆ ಒಂದ್ ಮಾತು ಹೇಳಿದ್ರು, ಎಂ ಎಲ್ ಎ ಎಲೆಕ್ಷನ್ ಬಿಫೋರೇ ನಾನು ಅವ್ರನ್ನ ಸಂಪರ್ಕ ಮಾಡಿದ್ದೆ ರಾಮುಲು ಅವ್ರನ್ನ ಅಂತ ಹೇಳಿ.
ಅದು ಗೊತ್ತಿಲ್ಲ ಅದು. ಅಲ್ಲ, ಅವ್ರು ಮಾಡಿದ್ರೆ ಮಾಡಿರ್ಬೋದು, ನನಗೆ ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ಸರ್, ಇದು ಹುಬ್ಳಿ ಧಾರವಾಡ ಫ್ಲೈಓವರ್ ಕಾಮಗಾರಿ ಇನ್ನೂ ಭಾಳ ಹಿಂದೆ ಇದೆ ಸರ್.
ಅಲ್ಲ, ಮೊನ್ನೆ ತಾನೇ ಮೀಟಿಂಗ್ ಮಾಡಿದ್ದೀವಿ. ಅದ್ರ ಬಗ್ಗೆ ಸಮಸ್ಯೆ ಏನಂತಂದ್ರೆ, ಅವ್ನು ಯಾರು ನಮಗೆ ಯಾರು ಕಾಂಟ್ರಾಕ್ಟರ್ ಇದ್ದಾನೆ, ಅವ್ನು ದಕ್ಕಿಗೆ ಸಿಗ್ತಾ ಇಲ್ಲ.
ಅವನೇ ಕರೆಸ್ಬೇಕು, ತಿರ್ಗಾ ಮತ್ತು ಅವನ ಮುಖಾಂತರನೇ ಮಾಡ್ಬೇಕು ನಾವು. ಈಗ ಅವನಿಗೆ ತೆಗೆದು ಇನ್ನೊಬ್ಬನಿಗೆ ಹುಡುಕಿ ಅವನಿಗೆ ತೆಗೆದು ಹೊರಗೆ ಮಾಡ್ಲಿಕ್ಕೆ ಹೋದ್ರೆ ಟೈಮ್ ಕನ್ಸ್ಯೂಮಿಂಗ್ ಆಗುತ್ತೆ, ಟೆಕ್ನಿಕಲ್ ಸಿಕ್ಕೊಂಬಿಟ್ಟಿದ್ದೀವಿ ನಾವು. ಈಗ ಏನಂದ್ರೆ ಕಟಿಂಗ್ ಶಾಪಿಗೆ ಹೋದಾಗ ಅರ್ಧ ಬೋಳ್ಸ್ಕೊಂಡು ಕುಂದಿರ್ತೀವಲ್ಲ, ಈ ಸ ಕೆಲವು ಸಂದರ್ಭದಲ್ಲಿ ಸರ್ಕಾರದ ವ್ಯವಸ್ಥೆಗಳಿಲ್ಲ. ನಾನು I'm not trying to blame, ಇರ್ತಕ್ಕಂಥ ನಿಜ ಸ್ಥಿತಿ ಹಿಂಗಿದೆ. Is ready to willing, ಅವನೇ ನನಗಿರ್ತಕ್ಕಂಥ ಮಾಹಿತಿ ಅವನು contractor is ready to will ಬಿಟ್ಕೊಡೋಕ್ಕೂ ready ಇದ್ದಾನೆ, ಆ ಪರಿಸ್ಥಿತಿಲಿದೆ. ಸೊ ಅವನಿಗೆ ಕರೆಸ್ಬೇಕು, ಯಾಕಂದ್ರೆ ಈಗ ಟೆಕ್ನಿಕಲ್ ಇಶ್ಯೂಸ್ನಲ್ಲಿ ಅವನಿಗೆ ಕರೆಸ್ಬಿಟ್ಟು ಮತ್ತಿಲ್ಲ ಟೈಮ್ ಇಶ್ಯೂ ಲೇಟ್ ಆಗುತ್ತೆ ಅಂತೇಳಿ ಒಂದು ತೀರ್ಮಾನ ಮಾಡಿದ್ದೀವಿ. ಇದಕ್ಕೆ ಸಂಸದರಾಗಿರ್ತಕ್ಕಂಥ ಹಾಗೂ ಸಚಿವರು, ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಕೂಡ ಭಾಳಷ್ಟು ಸರಿ ಮೀಟಿಂಗ್ ಕೂಡ ಮಾಡಿದ್ದಾರೆ.
ಯಾಕಂದ್ರೆ ಜನ ಬಹಳ ಹೈರಾಣ ಆಗ್ತಾ ಇದ್ದಾರೆ ಸರ್.
ಮಾತಾಡ್ತೇನೆ ಮಾತಾಡ್ತೇನೆ ಸಮಸ್ಯೆನೇ ಹೇಳಕತ್ತೀನಲ್ಲಪ್ಪ. ಈಗ ಹೈರಾಣ ಆಗ್ತದೆ, ಅನಾ ಅನಾನುಕೂಲ ಆಗಿದೆ, ಅದರಿಂದ ಆಕ್ಸಿಡೆಂಟ್ ಕೂಡ ಆಗಿದೆ. ಬಟ್ ಇರ್ತಕ್ಕಂಥ ಪರಿಸ್ಥಿತಿ ನಾನು ನಿಮ್ಗೆ ಹೇಳ್ಬೇಕಾಗತ್ತೆ, ಈ ಥರ ಪರಿಸ್ಥಿತಿ ಇದೆ.
ರಾಮುಲು ಅವ್ರು ಬಂದ್ರೆ ಪಕ್ಷಕ್ಕೆ ಒಳ್ಳೇದಾಗುತ್ತೆ.
ಅಲ್ಲ, ಯಾರೇ ಬಂದರೂ ನಮ್ಮ ಪಕ್ಷಕ್ಕೆ ಒಳ್ಳೇದಾಗತ್ತೆ. ರಾಮುಲು ಅವರು is a tall leader ಇದ್ದಾರೆ, ಆ ಸಮಾಜದಲ್ಲಿ ಕೂಡ ಟಾಲ್ ಲೀಡರ್ ಇದ್ದಾರೆ, ನಮ್ಮ ಜಿಲ್ಲೆಯಲ್ಲಿ ಒಬ್ಬ ಟಾಲ್ ಲೀಡರು, ಆಲ್ವೇಸ್ is ಏನೋ ಒಬ್ಬ ಬಡವ್ರ ಪರವಾಗಿರ್ತಕ್ಕಂಥ ನಾಯಕ. ನಾವು ರಾಜಕೀಯವಾಗಿ ಬೇರೆ ಬೇರೆ ಪಕ್ಷದಲ್ಲಿದ್ದರೂ ಕೂಡ ನನಗೆ ವೈಯಕ್ತಿಕವಾಗಿ I I don't have any difference. I I ನಾನು ಅವರಿಗೆ ಗೌರವಿಸ್ತೀನಿ, ಅವ್ರಿಗೆ ಅವ್ರಿಗಾದಂಥ ಒಂದು ಶಕ್ತಿ ಇದೆ. ಬಂದರೆ ನಮ್ಮ ಪಕ್ಷಕ್ಕೆ ಬಂದರೆ ಅನುಕೂಲ ಆಗ್ತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ.
ತಾವೇನಾದ್ರೂ ಮಾತ್ ತಾವೇನಾದ್ರೂ ಮಾತಾಡಿದಿರಿ ಸರ್ ಈ ಡೆವಲಪ್ಮೆಂಟ್ ಆದ ಬಳಿಕ?
ಇಲ್ಲ ಇಲ್ಲ, ನಾನು ಸತ್ಯವಾಗ್ಲೂ ಮಾತಾಡಿಲ್ಲ. I am not spoken to.
ಒಟ್ನಲ್ಲಿ ಸ್ವಾಗತ ಮಾಡ್ತೀವಿ ಸರ್.
ಅಲ್ಲಿ ನಂದು ವೈಯಕ್ತಿಕವಾಗಿ ಸ್ವಾಗತ ಇದೆ. ಅಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆ ಮುಖಂಡರುಗಳು, ಅಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಖಾನ್ ಇದ್ದಾರೆ, ಅಲ್ಲೆಲ್ಲ ನಮ್ಮ ಜಿಲ್ಲೆಯ ಶಾಸಕರಿದ್ದಾರೆ. ಅವ್ರ ಜೊತೆ ಮಾತನಾಡಿ ಸರ್ಕಾರ ನಮ್ಮ ಹೈಕಮಾಂಡ್ ಏನು ನಿರ್ಣಯ ಮಾಡುತ್ತೆ ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ನನ್ನ ವೈಯಕ್ತಿಕ ನೀವು ಕೇಳ್ತಾ ಇದ್ರೆ ನಾನು I am welcoming with open hearted.